ನಮಸ್ಕಾರ ಸ್ನೇಹಿತರೆ, ಕೊನೆಯ ಓವರ್ನಲ್ಲಿ ಎಕ್ಲೆಸ್ಟೋನ್ ಆರ್ಭಟ, ಸೂಪರ್ ಓವರ್ನಲ್ಲಿ ಆರ್ಸಿಬಿ ವಿರುದ್ಧ ಗೆದ್ದ ಯುಪಿ ವಾರಿಯರ್ಸ್ ವುಮೆನ್ಸ್ ತಂಡ. ಹಾಗಾದರೆ ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಹೀಗಾಗಿ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಟಾಸ್ ಗೆದ್ದ ಯುಪಿ ವಾರಿಯರ್ಸ್ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿತು. ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ವುಮೆನ್ಸ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ತು ರನ್ ಗಳಿಸಿತು. ಇನ್ನು ಆರ್ಸಿಬಿ ಪರ ಬ್ಯಾಟಿಂಗ್ನಲ್ಲಿ ಮಿಂಚಿದ ಎಲಿಸಿ ಪ್ಯಾರಿ ತೊಂಬತ್ತು ರನ್ ಗಳಿಸಿದರೆ, ಡೇನಿಯಲ್ ವ್ಯಾಟ್ ಎಡ್ಜ್ ಐವತ್ತೇಳು ರನ್ ಗಳಿಸಿದರು. ಈ ಗುರಿಯನ್ನ ಚೇಸ್ ಮಾಡಲು ಬಂದ ಯುಪಿ ವಾರಿಯರ್ಸ್ ವುಮೆನ್ಸ್ ತಂಡ ಹತ್ತೊಂಬತ್ತು ಓವರ್ಗಳಿಗೆ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೆರಡು ರನ್ ಗಳಿಸಿತು. ಇನ್ನು ಕೊನೆಯ ಓವರ್ನಲ್ಲಿ ಯುಪಿ ವಾರಿಯರ್ಸ್ ಗೆಲ್ಲಲು ಹದಿನೆಂಟು ರನ್ ಅವಶ್ಯಕತೆ ಇತ್ತು. ಬೌಲಿಂಗ್ ಮಾಡಲು ಬಂದ ರೇಣುಕಾ ಸಿಂಗ್ ಎಕ್ಲೆಸ್ಟೋನ್ ಎರಡು ಭರ್ಜರಿ ಸಿಕ್ಸ್ ಹಾಗೂ ಒಂದು ಬೌಂಡರಿ ಸಿಡಿಸಿ ಪಂದ್ಯವನ್ನು ಟೈ ಮಾಡಿಸಿದರು. ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಯುಪಿ ವಾರಿಯರ್ಸ್ ಒಂದು ವಿಕೆಟ್ ಕಳೆದುಕೊಂಡು ಏಳು ರನ್ ಗಳಿಸಿತು. ಇದನ್ನು ಚೇಸ್ ಮಾಡಲು ಬಂದ ಆರ್ಸಿಬಿ ವುಮೆನ್ಸ್ ತಂಡ ಕೇವಲ ನಾಲ್ಕು ರನ್ ಗಳಿಸಿ ಸೂಪರ್ ಓವರ್ನಲ್ಲಿ ಸೋಲನ್ನ ಅನುಭವಿಸಿತು. ಆ ಮೂಲಕ ಯುಪಿ ವಾರಿಯರ್ಸ್ ಗೆದ್ದಿದೆ.